ನಿನ್ನೆಲ್ಲ ಹಗ್ಯಾಕದ ಬರೇನ್ ಬರೇನು ಬಿಡ್ತಾರೆ ನಿನ್ನೆ.
ಏನ್ ನಿಮ್ಮ ಹೆಸರು?
ಜಗದೀಶ್ ಸಿದ್ದಪ್ಪ ಮನಗುಳಿ.
ಅಣ್ಣ, ಒಂದೇ ಹೆಸರು ಇಟ್ಕೊಳಕ್ಕಾಗಲ್ಲ, ಮೂರ್ ಮೂರ್ ಹೆಸರು ಯಾಕೆ ಇಟ್ಕೊಳ್ಳೋದು? ಒಂದ್ ಹೆಸರು ಸಾಕಲ್ಲ, ಜಗದೀಶ್ ಸಾಕಾಗಲ್ವಾ?
ಹಾಂ ಹಾಂ ಅದನ್ನ ಬರ್ತಗೋ.
ಅದನ್ನೇ ಬರ್ಲಿ. ಈಗ M L M P election ಬರ್ತಾಯ್ತು, vote ಮಾಡ್ತೀರಾ?
ಓಟ್ ಮಾಡ್ತೇವ್ರಲ್ಲ.
ಯಾವತ್ತು ವೋಟಿಂಗ್ ಡೇಟು?
ಮೇ ಏಳು.
ಕನ್ಫರ್ಮಾ?
ಹೌದ್ರಿ, ಗುರ್ತೈತ್ ತಗೋರಿ ನಮ್ಗ.
ಹೆಂಗ್ ಗೊತ್ತು? ಗೊತ್ತಾಯ್ತಾ? ಆಯ್ತು, ವೋಟ್ ಮಾಡ್ತೀರಾ ಮಾಡಲ್ವಾ?
ಮಾಡೋದ್ಲಕ್ರಿ ಓಟ.
ಮಾಡದೇ ಇರೋರ್ಗೆ ಏನ್ ಹೇಳ್ತೀರಾ?
ಯಾರಿಗಿರಿ
ಯಾರು ಜನ ವೋಟ್ ಹಾಕಲ್ಲ ಅವ್ರಿಗೆಲ್ಲ ಏನ್ ಆವಾಜ್ ಹಾಕ್ತೀರ? ಒಂದು ಆವಾಜ್ ಹಾಕಿ, ವೋಟ್ ಹಾಕಿ ಅಂತ ಹೇಳಿ ನಿಮ್ ಸ್ಟೈಲಲ್ಲಿ.
ಹೇಳ್ತೀರಿ ನೀವು.
ಓಟ್ ಹಾಕಂತ ಹೇಳೇ ಹೇಳ್ತೇವೆ.
ಅಣ್ಣ, ಅಲ್ಲಿ ತಿರಿಕ ಹೇಳು,
ಓಟ್ ಹಾಕಂತ ಹೇಳ್ತೇವಲ್ಲಕ್ರಿ ಎಲ್ಲಾರಿ, ಎಲ್ಲ ಜನರಿಗೆ ಹೇಳ್ತೇವ್ರಿ.
ವೋಟ್ ಹಾಕು. ಸರಿ, ಈ ಪ್ರಧಾನ ಮಂತ್ರಿ ಯಾರ ಬೇಕು?
ಪ್ರಧಾನ ಮಂತ್ರಿ ಮೋದಿ ಅವ್ರು ಆಗ್ಬೇಕ್ರಿ.
ಯಾಕೆ ನಿಮ್ ಎದುರುಗಡೆ ರೋಡಲ್ಲಿ ಅವ್ರು ರಾಹುಲ್ ಗಾಂಧಿ ಅಂತಾರೆ, ಈಗ ಬರೀ ಎದುರುಗಡೆ ಅಲ್ಲಿ ಕೂತಿರೋರು ರಾಹುಲ್ ಗಾಂಧಿ, ಇಲ್ಲಿ ಕೂತಿರೋರು ಮೋದಿ, ಯಾಕೆ?
ಮೋದಿ ಅವರು ದೇಶ ಭಾಳ ಅಭಿವೃದ್ಧಿ ಆಗೈತ್ರಿ. ಮೋದಿ ಅವರು ಹಾಂ ಹಂಡ್ರೆಡ್ ಪರ್ಸೆಂಟ್ ರೀ, ಹಂಡ್ರೆಡ್ ಪರ್ಸೆಂಟ್ ಕನ್ ಕನ್ಫರ್ಮ್ ಆಗೈತೆ ರೀ ಸರ್.
ಕನ್ಫರ್ಮ್? ಹ್ಮ್, ಕನ್ಫರ್ಮ? ಸರಿ, ಇಲ್ಲಿ ಯಾರು ಗೆಲ್ತಾರೆ ಚಿಕ್ಕೋಡಿಲಿ?
ಚಿಕ್ಕೋಡಿಯಲ್ಲಿ ಸರ ನೋಡ್ಬೇಕ್ರಿ ಸರ.
ನೋಡ್ಬೋದೆಲ್ಲ ಹಾಕ್ಬೇಕು, ಹೇಳ್ಬೇಕು ನೀವು, ನಾವು ನೋಡಲ್ಲ. ಕಾಣಿಸ್ತಾ ಇತ್ತಾ? ನೋಡ್ತೀನಿ, ಇಲ್ಲಿ ತೋರಿಸಿ ಮತ್ತೆ ಹೇಳಿ. ಈಗ ಯಾರು ಗೆಲ್ಬೇಕು?
ನೋಡ್ರಿ, ನಮಗೆ annasaheb jolle ಅವರ ಆಯ್ಕೆ ಆಗೋ ಪೊಸಿಷನ್ ಐತ್ರಿ.
ಇದೆಯಾ?
ಐದು ಹಂಡ್ರೆಡ್ ಪರ್ಸೆಂಟ್ ಆಯ್ತು ರೀ, ಕನ್ಫರ್ಮ್ ಗೆಲ್ತಾರೆ ಅವರು.
ಕನ್ಫರ್ಮ್ ಗೆಲ್ತಾರ? ಯಾವ ಕಾರಣಕ್ಕೆ ಗೆಲ್ಬೋದು ಅವರು?
ಇದು ಗೌರ್ಮೆಂಟದು ಫಂಡ್ ಅದು ಭಾಳ ತಂದು ಕೆಲ್ಸಗಳು ಭಾಳ ಮಾಡಿದಾರೆ ರೀ.
ಮಾಡಿದಾರ?
ಹಾಂ ಮಾಡಿದಾರೆ ರೀ, ಜನ್ರಿಗೆ ಟಚ್ಚು ಅದಾರ ರೀ.
ಹೆಂಗೆ ಹಿಂಗ್ ಟಚ್ ಅಲ್ಲ ಅವರ?
ಎಲ್ಲ ನೀವು ಹ್ಯಾಗೆ ತಿಳ್ಕೊತೀರಿ ಹಾಗ್ರಿ ಸರ್.
ಸರಿ, ಇಪ್ಪತ್ತೆಂಟರಲ್ಲಿ ಎಷ್ಟು ಗೆಲ್ತಾರೆ ಬಿಜೆಪಿ?
ಸರ್ ಒಂದು ಇಪ್ಪತ್ತರ ಗೆಲ್ಬೋದು ಸರ್.
ಕಾಂಗ್ರೆಸ್
ಕಾಂಗ್ರೆಸ್ ಸರ್ ಹೇಳಲ್ರಿ ನಾವು.
ಹೇಳಲ್ಲ, ಹೇಳಲ್ಲ ಅಣ್ಣ, ಹೇಳಲ್ಲ. ಸಿದ್ದರಾಮಯ್ಯ ಹಂಗೆ ಹತ್ತಕ್ಕೆ ಎಷ್ಟು ನಂಬರ್ ಕೊಡ್ತೀರಾ ಅವ್ರಿಗೆ? ಏಯ್, ಸಿದ್ದರಾಮಯ್ಯಂಗೆ ಹತ್ತಕ್ಕೆ ಎಷ್ಟು ನಂಬರ್ ಕೊಡ್ತೀರಾ?
ಏನು ಅರ್ಥ ಆಗಲ್ಲ ಸರ್, ನೀವು ಏನು ಕೇಳಲ್ಲ.
ಅಣ್ಣ ಇದು ಹೇಳ ಅಂತ ಮತ್ತು ಬಾರಣ ಇಲ್ಲಿ. ನನಗೆ ಅವರಲ್ಲ, ನಂಗೆ ನೀವೇ ಬೇಕು. ಏನ್ ನಿಮ್ಮ ಹೆಸರು?
ಬಸವರಾಜ್ ಅಂತ ಸರ್.
ಬಸವರಾಜ್. ಏನ್ ಮಾಡ್ಕೊಂಡಿದ್ದೀರಾ?
ಏನು ಉದ್ಯೋಗ ರೀ, ಒಕ್ಕಲ್ತನ ಸರ್.
ಹಾ, ಒಕ್ಕಲ್ತನ.
ಒಕ್ಕಲ್ತನ ಸರ್.
ಏನ್ ಬೆಳಿತೀರಾ?
ಏನು ಕಬ್ಬು ಗೊಂಜಾಳ ರೀ.
ನಂಗೊಂದು ಅರ್ಧ ಕೆಜಿ, ಒಂದು ನಾಲ್ಕು ಒಂದ್ ಒಂದ್ ಟನ್ ಕಬ್ಬು ಎತ್ಕೊಬರಕ್ಕಾಗಲ್ವಾ ನಿಮ್ಗೆ?
ಈಗೆಲ್ಲ ಹೋಗಿದಾರಲ್ಲ ಫ್ಯಾಕ್ಟ್ರಿ
ಎಲ್ಲ ಹೋಗೈತೆ ಫ್ಯಾಕ್ಟ್ರಿಗೆ. ಯಾರ ಫ್ಯಾಕ್ಟ್ರಿಗೆ?
ಇಲ್ಲಿ ನಮ್ಮ ದೂದ್ಗಂಗಾ, ಚಿಕ್ಕೋಡಿ ದೂದ್ಗಂಗಾ.
ಹಾ, ಎಂ ಪಿ ಎಲೆಕ್ಷನ್ ಬರ್ತೈತೆ, ವೋಟ್ ಮಾಡ್ತೀರಾ?
ಹಾಂ ಮಾಡ್ತಾರಲ್ಲ.
ಪ್ರಧಾನ ಮಂತ್ರಿ ಯಾರ ಬೇಕು?
ಮೋದಿನಲ್ಲ,
ಯಾಕೆ
ಮೋದಿನ ಆಗ್ಬೇಕಲ್ಲ.
ಅದು ಯಾಕೆ ಅಂತ ಹೇಳ್ಬೇಕು ನಂಗೆ, ನಂಗೆ ಗೊತ್ತಾಗ್ಬೇಕೀಗ ಯಾಕೆ ಹೇಳ್ಬೇಕು ಹೇಳಿ.
ಅಭಿವೃದ್ಧಿ ಮಾಡಿದಾರಲ್ರಿ ದೇಶನ ಅಭಿವೃದ್ಧಿ.
ಯಾವ್ದಾ ಕಾಂಗ್ರೆಸ್ ಮಾಡಿಲ್ವಾ ಅಭಿವೃದ್ಧಿ?
ಹಾಂ ರೀ,
ಕಾಂಗ್ರೆಸ್ ಅಭಿವೃದ್ಧಿ ಮಾಡಿಲ್ವಾ?
ಕಾಂಗ್ರೆಸ್ ಎಪ್ಪತ್ತು ವರ್ಷ ಅಭಿವೃದ್ಧಿ ಅವರು ಮಾಡಿದಾರ, ಆದ್ರೆ ಹದಿನೈದು ವರ್ಷ ಅವ್ರಕ್ಕಿಂತ ಹೆಚ್ಚು ಇವರೇ ಮಾಡಿದಾರಲ್ಲ ಈಗ.
ಹದಿನೈದಲ್ಲ, ಬರೀ ಹತ್ತು ವರ್ಷ, ಐದು ವರ್ಷ ಸೇರ್ಸ್ಕೊಬಿಟ್ರೆ ಆಗ್ಲೇ ಅಣ್ಣನ್ ಕಾನ್ಫಿಡೆನ್ಸ್ ನೋಡ್ರು.
ಹತ್ತು ವರ್ಷ, ಹಾಂ ಹತ್ತು ವರ್ಷ ಇನ್ನ ಅದು
ಮದ್ವೆ ಆಗೈತಾ?
ಆಗಿತ್ರಲ್ಲ.
ಯಾಕೆ ತೂ ಯಾರನ್ನ ಯಾರನ್ನ love marriage, arrange marriage?
ಯಾಕಂದ್ರೆ ನೀವು Arrange marriage ರೀ.
Arrange arrange ಮಾಡ್ಕೊಬಿಟ್ರ?
ಹಾಂ
ನೀವು ಲವ್ ಮಾಡ್ಲ್ವಾ?
ಲವ್ ಮಾಡಿಲ್ರಿ.
ಯಾಕೆ?
ಸರಿ ಆಯ್ತು.
ಆಗ್ಲಿ.
ಇಲ್ಲಿ ಚಿಕ್ಕೋಡಿಲಿ ಯಾರು ಗೆಲ್ತಾರೆ?
ಅನ್ನ ಸಾಬ್ ಜೊಲ್ಲೆನಲ್ಲ.
ಕನ್ಫರ್ಮ್ ಅಣ್ಣ?
ಹಂಡ್ರೆಡ್ ಪರ್ಸೆಂಟ್
ಎದುರುಗಡೆ ಕೂತಿರಲ್ಲ, ಕನ್ಫರ್ಮ್ ಯಾವುದೇ ಕಾರಣಕ್ಕೂ ಇವ್ರು ಗೆಲ್ತಾರೆ ಅಂತ ಹೇಳ್ತಾರೆ.
ಮೋದಿ ಅವ್ರನ್ನ ನೋಡಿ ಅವ್ರನ್ನ ಓಟ್ ಹಾಕೋದು.
ಹೌದಾ?
ಹಾ.
ಓ ಗ್ರೇಟ್, ಒಳ್ಳೇದಾಗ್ಲಿ. ಈಗ ಅಣ್ಣ ಬಾರಣ್ಣ ಇಲ್ಲಿ.
ಕಾಕಾನ ಕೇಳಿದ ಅವನ್ ಕೇಳಿದ್ರೆ ಆತು ಯಾರು ಕಾಕ ಏನ್ ಹೇಳವ? ನಾವೇನು ಮೋದಿಗೆ ಓಟ್ ಹಾಕೋಲ್ಲ, ಮತ್ತೇನು ಬೇರೆ ಹೇಳಿ, ಮತ್ತೇನು ಹೇಳಿ ಹೇಳ್ರಿ.
ಏನ್ ನಿಮ್ಮ ಹೆಸರು?
ಊರು ನಮ್ಮ ಹೆಸರು ಬಸಾಪ್ರಿ.
ಯಾರು ಓಟ್ ಹಾಕ್ತೀರಾ?
ಮೋದಿಗ್ರಿ.
ಓಟ್ ಹಾಕೋ ಡೇಟ್ ಯಾವತ್ತು?
ಯಾವಾಗ ಐತಿ ನೋಡ್ರಿ, ಬರ್ತಾರಲ್ಲ, ಕಾಡ ಕೊಡ್ತಾರಲ್ಲ ರೀ.
ಯಾವಾಗ? ಈಗಲೇ ಹೇಳ್ಬೇಕು.
ಈಗ ಅಂದ್ರೆ ನನಗೇನು ಗೊತ್ತ್ರಿ, ನಾ ಹೊಲ್ದಾಗಿರವ, ನಾ ಹೊಲ್ದಾಗಿದ್ದೇನ್ರಿ, ನನಗೇನು ಗೊತ್ತು.
ಡೇಟ್ ಗೊತ್ತಿಲ್ಲದೆ ಹೆಂಗಾಕ್ಬಿಡ್ತೀರಾ? ಹೊಲ್ದಾಗಿದ್ರು ಡೇಟ್ ಒಂದೇ ದಿನ.
ಹಾಂ ಆ ಮೋದಿ ಆಗ್ಬೇಕ್ರಿ.
ಪ್ರಧಾನ ಮಂತ್ರಿ ಯಾರ ಬೇಕು? ಯಾಕೆ?
ನಾವು ಚಲೋ ಅದ ರೀ, ಯುಕ್ತಿ ಚಲೋ ಅದಾವ.
ಚಲೋ ಅವ್ರಂದ್ರೆ ಹೆಂಗೆ ಹೆಂಗೆ
ಓ ಬರ್ತಾ ಹೋಗ್ತಾ ಏನು ಜರ ಕಟ್ಪಿಟ್ ಮಾಡ್ತಾ ಉಳ್ದಾವ್ರಿ.
ಹೇಳೋಣ ಈಗ
ಶಬ್ಬಾಷ್, ಉಳ್ದಾರ ಏನ್ ಮಾಡಿಲ್ರಿ, ಮೋದಿ ಚಲೋ ಅದ.
ಮಾಡೋರ?
ಬಾಪಾರೆ ಮಗನೇ, ಅಯ್ಯ ನಮಗೇನು ಪಸಂದ್ ಇಲ್ಲ.
ಸಿದ್ದರಾಮಣ್ಣ ಯಾಕೆ ಪಸಂದಿಲ್ಲ ಸಿದ್ದರಾಮಣ್ಣ?
ಏನ್ ನಮ್ಗೇನು ಇದೇನು ಅನುಕೂಲ ಮಾಡಿಲ್ರಿ ಅವ. ಆ ಹೆಂಗಸರಿಗೆ ಬೈಸಿ ಮೂಡ ಪಿದುಕ್ ಹಾಕಿ ಅದನ್ನ ಮಾಡಿ ಇದನ್ನ ಮಾಡಿದಾರೆ ಅವ.
ಏನ್ ಅನುಕೂಲ
ಉಳ್ದ ಏನು ಮಾಡಿಲ್ರಿ ಅವ.
ಸರ್? ಚಿಕ್ಕೋಡಿಲಿ ಯಾರು ಗೆಲ್ಬೇಕು?
ರೈತ ಅಂದ್ರೆ ಏನ್ರಿ?
ಚಿಕ್ಕೋಡಿಲಿ ಯಾರು ಗೆಲ್ಬೇಕು? ರೈತ ಅಂದ್ರೆ ಏನು?
ಅದೇ ರೈತ ಅಂದ್ರೆ ನೋಡ್ರಿ, ಅವಂಗ ಜರ ಅನುಭವ ಬೇಕಲ್ಲ, ಏನ್ ಮಾಡ್ಬೇಕ್ರಿ ಅವಾಗ?
ಅನುಭವ ಬೇಕಾ? ಹ್ಮ್,
ಅವಾಗ ಏನು ಮಾಡ್ಯಾರ ಯಾರು?
ಏನು ಮಾಡಿಲ್ಲ. ಯಾಕಣ್ಣ?
ಏನು ಯಾಕಂದ್ರೆ ಇನ್ನೇನು ಹೇಳಕ್ ಬರ್ತೈತ್ರಿ ನಾ.
ಯಾಕಪ್ಪ? ಆಯ್ತು, ಈಗ ಪ್ರಧಾನ ಮಂತ್ರಿ ಮೋದಿ ಆಗ್ಬೇಕಾ?
ಹಾ, ಮಜಾ ಆಗ್ಬೇಕು.
ರಾಹುಲ್ ಗಾಂಧಿ
ಆದ್ರೆ ನಮ್ ಮುಂದಿನ ಗೊತ್ತಿಲ್ರಿ, ಒಂದು ಅಂದಾಗ ಗೊತ್ತ
ಒಂದೇ ಗೊತ್ತಾ? ಕೊಡೋಣ ಕೂಲಿ ಗ್ಲಾಸ್.
ತಗೋರಿ.
ಇದು ಅಣ್ಣ ಹೇಳೋ ಅಂತ ಮಾತು. ಬನ್ನಿ, ಇನ್ನೊಂದ್ ಮೂರ್ ಜನ ಮಾತಾಡ್ಸೋಣ. ಅಣ್ಣ ಇಲ್ಲಿ ಬಾಯ್ಲಿ, ನೀ ಬಾಯ್ಲಿ, ನಂಗೆ ನೀ ಬೇಕು.
ಅಲ್ಲಿ ಅಂಗಡಿ ತಗ ಬರ್ರಿ.
ಪರವಾಗಿಲ್ಲ, ಅಂಗಡಿಲಿ ಇವಾಗ ಏನು ಆಗ್ಬಿಡಲ್ಲ. ಏನ್ ನಿಮ್ಮ ಹೆಸರು?
ಅಪ್ಪ ಸಾಬ್ರ.
ಅಪ್ಪ ಸಾಹೇಬ್.
ಹ್ಞೂ
ಅವ್ರ ಅಣ್ಣ ಸಾಹೇಬು, ಇವ್ರ ಅಪ್ಪ ಸಾಹೇಬು, ಅವ್ನ ಅಣ್ಣ ಅಣ್ಣ ಅಣ್ಣಯ್ಯ, ಬರೀ ಇದೇ ಆಗೋಯ್ತು ನಿಮ್ದೆಲ್ಲ ಹೆಸರು.
ಹಾಂ ಹಾಂ ಮದುವೆ ಐತ್ರಿ.
ಮದುವೆ ಆಗೈತಾ? ಎಷ್ಟು?
ಒಂದರ್ಲ ಮೂರು ಮಂದಿ.
ಒಂದೇನು ಮಕ್ಕಳು? ನಾಲ್ಕನೇದು ಯಾವಾಗ?
ಏ ಮೂರು ಮಂದಿ ರೀ. ಮೂರು ಮೂರು ಸಾಕು.
ಮೂರೇ ಆಯ್ತು. ನಾಲ್ಕನೇದು ಯಾವಾಗ?
ಹೊಟ್ಟೆ ತುಂಬಬೇಕ್ರಲ್ಲ ಅದ, ಹೊಟ್ಟೆ ತುಂಬಬೇಕ್ರಲ್ಲ ಮೂ ನಾಲ್ಕು ಮಂದಿ ಹಡ್ದ.
ಆ ಮೂರ್ ಜನ ಹೊಟ್ಟೆ ತುಂಬಿಸೋದ್ರಲ್ಲಿ ಸುಸ್ತಾಗ್ಬಿಟ್ಟಿದ್ದೀರಾ.
ಹಾಂ ಮಾತ್ರ.
ನಾಲ್ಕನೇ ನೀವು ತುಂಬ್ಸಕ್ ಹೋಗಿಲ್ಲ.
ಹಾಂ
ಓಕೆ, ಪ್ರಧಾನ ಮಂತ್ರಿ ಯಾರ ಬೇಕು?
ಮೋದಿ.
ಯಾಕೆ ಯಾಕೆ
ಹಾಂ ಮೋದಿ ಜಗತ್ತೆಲ್ಲ ಉದ್ಧಾರ ಮಾಡ್ದಾರ ಅವ.
ಜಗತ್ತನ್ನೇ ಉದ್ಧಾರ ಮಾಡೋರು? ನಂಗೆ ಇಂಡಿಯನ್ ಉದ್ಧಾರ ಮಾಡೋರು ಬೇಕು.
ಹಾಂ ಹಾಂ
ನಂಗೆ ನಂಗೆ ಇಂಡಿಯನ್ ಉದ್ಧಾರ ಮಾಡೋರು ಬೇಕು. ಯಾರು ಇಂಡಿಯನ್ ಉದ್ಧಾರ ಮಾಡ್ತಾರೆ?
ಇಲ್ಲಿ ಮೋದಿ ಕೆಲಸ.
ಕನ್ಫರ್ಮ? ಸರಿ, ಚಿಕ್ಕೋಡಿಲಿ ಯಾರು ಗೆಲ್ಬೇಕು?
annasaheb jolle ಕೆಲ್ಸ ಹೋಗ್ತಾವ್ರ ಅಲ್ಲಿ.
ಯಾಕೆ? ಆ ಇವರು ಕಾಂಗ್ರೆಸ್ ಅಭ್ಯರ್ಥಿ ಹೆಸರೇನು?
priyanka jarkiholi.
ಕನ್ಫರ್ಮ?
ಹ್ಞೂ
ಸರಿ, ಓಟ್ ಹಾಕೋ ಡೇಟ್ ಯಾವುದು?
ಓರ್
ಓಟ್ ಹಾಕೋ ಡೇಟ್ ಯಾವತ್ತು? ಓಟಿನ ದಿನಾಂಕ ಯಾವತ್ತು? ಏ ಹೇಳ್ಕೊಟ್ರು ಹೊಡೆದು ಬಿಡ್ತೀನಿ ಈಗ.
ಮೇ ಏಳು ಮೇ ಏಳು ರೀ.
ಕನ್ಫರ್ಮ? ವೋಟ್ ಮಾಡ್ತೀರಾ ಮಾಡಲ್ವಾ?
ಹಾಂ ಕನ್ಫರ್ಮ್ ಮಾಡ್ತೇವೆ.
ಮಾಡದೇ ಇರೋರ್ಗೆ ಏನ್ ಹೇಳ್ತೀರಾ?
ಹಾಂ ಏ ಎಲ್ಲ ಮಾಡಕತ್ತಾರ,
ಮಾಡದೇ ಇರೋರ್ಗೆ ಆವಾಜ್ ಹಾಕಿ ಅಲ್ಲಿ ಕ್ಯಾಮ್ರಾಗೆ, ಏಯ್ ವೋಟ್ ಮಾಡಿ ಅಂತ ಹೇಳಿ.
ಮಾಡ್ತಾರೆ
ನೀವು ಹೇಳಿ, ಮಾಡ್ತಾರಲ್ಲ ಹೇಳಿ ಅಲ್ಲಿ.
ಮಾಡ್ತಾವ್ರ ಓಟ್.
ಏ ಹೇಳ್ರಿ ಆಯ್ತು, ನೀವು ವೋಟ್ ಮಾಡ್ರಿ ಎಲ್ರು ಅಂತ ಹೇಳ್ರಿ.
ಎಲ್ಲರೂ ಓಟ್ ಮಾಡ್ರಪ್ಪ.
ಹೆಂಗ್ ಹೇಳ್ತೀರ? ಎಲ್ರು ವೋಟ್ ಮಾಡ್ರಪ್ಪ ಅಲ್ಲ, ಏಯ್ ಎಲ್ರು ವೋಟ್ ಮಾಡಿ ಅಂತ ಹೇಳಿ.
ಹ್ಞೂ ಹಾಂ ಎಲ್ಲರೂ ಓಟ್ ಮಾಡ್ರಿ ಬಿ ಜೆ ಪಿಗೆ.
ಯಾವತ್ತು? ಹಾ ಅಣ್ಣ, ಇದನ್ನ ಇದು ಡವ್ ಇದು ಅಣ್ಣ ನೋಡಿ, ಅವರು ಅಲ್ಲಿ ಕೂತ್ಕೊಂಡ್ರೆ ಎಲ್ರು ವೋಟ್ ಮಾಡಿ ರಾಹುಲ್ ಗಾಂಧಿಗೆ ಅಂತ ಅವ್ರಂದ್ರು.
ಹಾಂ
ಇವ್ರು ನೋಡ್ಕೊಂಬಿಟ್ಟು ಎಲ್ರು ವೋಟ್ ಮಾಡಿ ಬಿಜೆಪಿಗೆ ಅಂತ. ಏನ್ ಟ್ಯಾಲೆಂಟೆಡ್ ಅವ್ರು ಹಳ್ಳಿ. ನೀವ್ ಅನ್ಕತ್ತೀರ ಹಳ್ಳಿಯವ್ರು ದಡ್ರು ಅಂತ, ತಪ್ಪದು. ಅವರು ಹೆವಿ ಬ್ರಿಲಿಯಂಟ್ಸ್.
ತಪ್ಪಲ್ಲ.
ವೋಟ್ ಮಿಸ್ ಮಾಡಲ್ಲ. ಹಳ್ಳಿಯವ್ರನ್ನ ನೀವು ಬಹಳಷ್ಟು ಜನ ತಿಳ್ಕೊಬೇಕು. ನಾವು ಸಿಟಿಯವರು ಅವರಿಂದ ಕಲಿಬೇಕಾದ್ದೇನೆಂದ್ರೆ ಅವ್ರು ವೋಟ್ ಹಾಕೋದ್ ಮಿಸ್ ಮಾಡಲ್ಲ, ಯಾವುದೇ ಕಾರಣಕ್ಕೂ ವೋಟ್ ಹಾಕೋ ಡೇಟ್ ಮಿಸ್ ಮಾಡಲ್ಲ. ಅಣ್ಣ ಆಯ್ತು ಬಿಡೋಣ, ಇದೆಲ್ಲ ಮಾಡ್ತಾರೆ. ಇದೆಲ್ಲ ಕಾರಣಕ್ಕೆ ಹಳ್ಳಿಯವ್ರು ನಮ್ಗೆ ಸ್ಪೆಷಲ್ ಆಗ್ತಾರೆ. ಸಿಟಿಯವ್ರು ವೋಟ್ ಮಾಡಿದ್ರೆ ಸುಮ್ಮನೆ ಟ್ವೀಟಲ್ಲಿ ಕೂತ್ಕಿರ್ತೀರಾ, ಅದು ಬಿಟ್ಬಿಡಿ. ಹಳ್ಳಿಯವ್ರು ನೋಡಿ ಹೆಂಗ್ ಮಾಡ್ತಾರೆ ಅಂತ. ಏನ್ ನಿನ್ನ ಹೆಸರು?
ಪೈಗಂಬರ್ ಜಮಾದಾರ್.
ಪೈಗಂಬರ್, ಮೊಹಮ್ಮದ್ ಪೈಗಂಬರ್. ಪೈಗಂಬರ್ ಏನ್ ನಿನ್ನ ಹೆಸರು?
ಪೈಗಂಬರ್ ಜಮಾದಾರ್.
ಪೈಗಂಬರ್ ಜಮಾರ ಜಮಾದಾರ್ ಏನೋ ಹೆಸರು ನಂಗೆ ಬರ್ತಾ ಇಲ್ಲ.
ಜಮಾದಾರ್. ಜಮಾದಾರ್.
ಪೈಗಂಬರ್ ಅಂತೀನಿ ಗುರು. ಏನ್ ಮಾಡ್ಕೊಂಡಿದ್ಯಪ್ಪ?
ನಾ ಬಿಸ್ನೆಸ್ ಮಾಡ್ತೇನೆ.
ಏನ್ ಬಿಸ್ನೆಸ್ ಮಾಡ್ತಿದ್ಯಾ?
ನನ್ನ ಅಂಗಡಿ ಐತ್ರಿ ಇಲ್ಲಿ, ಬ್ರಿಕ್ಸ್ ಅಂಗಡಿ.
ಯಾವ ಅಂಗಡಿ? ಬ್ರಿಕ್ಸ್.
ಹ್ಞೂ ಹ್ಞೂ
ಮನೆ ಕಟ್ಬೇಕಾದ್ರೆ ನೀನು ಎನ್ಸ್ಕೊತೀನಿ, ಕಳಿಸ್ಕೊಟ್ಬಿಡು ಒಂದು ಲೋಡ. ಮದುವೆ ಆಗೈತಾ?
ಹಾಗೆ ಒಂದಿರಲಿ,
ಎಷ್ಟು? ಒಂದೇನಾ? ಎರಡು ಮೂರು?
ಎರಡು ಮೂರು ಮಾಡ್ಕೊಳಕಿಲ್ಲ ಇದನ್ನಲ್ರಿ.
ಮೇಂಟೈನ್ ಮಾಡ್ತಾ ಇಲ್ಲ ಯಾರನ್ನೂ ಮಕ್ಕಳು?
ಹಾಂ, ಇಲ್ಲ, ಮಕ್ಕಳಿಲ್ರಿ. ನಾ ಇನ್ನೂ ಟೈಮ್ ಐತ್ರಲ್ಲ.
ಹೆಂಗೆ ಟೈಮ್ ಅಲ್ಲ, ನೀನ್ ನೀ ಡಿಸೈಡ್ ಮಾಡಿ. ಇವತ್ತು ಒಳ್ಳೆ ದಿನ, ಹೋಗಿ ಡಿಸೈಡ್ ಮಾಡು.
ಹಾಂ, ಎಸ್
ಸರಿ, ಈಗ ಎಂ ಪಿ ಎಲೆಕ್ಷನ್ ಬರ್ತೈತೆ, ವೋಟ್ ಮಾಡ್ತೀಯಾ?
ಮಾಡ್ತೀನಿ.
ಯಾರು ಗೆಲ್ಬೇಕು?
B J P.
ಬಿಜೆಪಿನ?
ಹ್ಞೂ
ಮೋದಿ ಪ್ರಧಾನ ಮಂತ್ರಿ, ಸಾರಿ ಬಿಜೆಪಿ. ಈಗ ಕರ್ನಾಟಕ ಇದು ಸಾರಿ ಪ್ರಧಾನ ಮಂತ್ರಿ ಯಾರ ಬೇಕು?
ನರೇಂದ್ರ ಮೋದಿ.
ಯಾಕೆ
ಅವರೆಲ್ಲ ಚಲೋ ಮಾಡ್ತಾರೆ ರೀ.
ಚಲೋ ಮಾಡ್ತಾರೆ?
ಹ್ಞೂ ಹಾಂ, ಹೆಂಗೆ ಅಂದ್ರೆ
ಹೆಂಗೆ ಹೆಂಗೆ? ಸರಿ, ಕಾಂಗ್ರೆಸ್ ಆಗ್ಬೇಡ, ರಾಹುಲ್ ಗಾಂಧಿ ಆಗ್ಬೇಡ, ಬೇಡ.
ಬೇಡ. ಹಾಂ,
ಯಾಕೆ ಬೇಡ ಹೇಳು ಪೈಗಂಬರು, ಹೇಳಪ್ಪ ಯಾಕೆ ಬೇಡಮ್ಮ? ನಿನ್ love marriage arrange marriage?
Arrange marriage.
Arrange. ನೀನ್ ಅರೇಂಜ್ ಮಾಡ್ಕೊಂಡೆ, ಓಕೆ ಆಯ್ತು.
ಹ್ಞೂ
ಈಗ ಸಿದ್ದರಾಮಯ್ಯ ಅವ್ರಿಗೆ ಅಡ್ಮಿನಿಸ್ಟ್ರೇಷನ್ ಹೆಂಗೈತೆ ಅಪ್ಪ? ನೀ ಯೋಚನೆ ಮಾಡ್ಬೇಡ ಗುರು, ಹೆಂಗೈತೆ ಅಂತ ಹೇಳಿದ್ದು.
ಹೆಂಗಿದೆ ಅಂದ್ರೆ
ಸಿದ್ದರಾಮಯ್ಯ ಅವ್ರ ಆಡಳಿತ ನಿಂಗೆ ಖುಷಿ ಇದೆಯಾ ಇಲ್ವಾ?
ಐದು
ಮೋದಿ ಅವರ ಆಡಳಿತ, ಒಂದ್ ನಿಮಿಷ, ಮೋದಿ ಅವರ ಆಡಳಿತ ಖುಷಿ.
ಅವರು ಹೇಳಿ
ಕರ್ನಾಟಕದಲ್ಲಿ ಎಷ್ಟು ಬರ್ತಾರೆ ಬಿಜೆಪಿ ಇಪ್ಪತ್ತೆಂಟರಲ್ಲಿ?
ಆಲ್ಮೋಸ್ಟ್ ಬರ್ಬೋದು ರೀ ಇಪ್ಪತ್ನಾಲ್ಕು.
ಇಪ್ಪತ್ನಾಲ್ಕು.
ಹ್ಞೂ ಕಾಂಗ್ರೆಸ್ ಕಡೆ ಬರ್ಬೋದು,
ಕಾಂಗ್ರೆಸ್ ಎಷ್ಟು? ಎಷ್ಟು? ಒಂದ್ ನಿಮಿಷ ಇರ್ರಿ ಇರ್ರಿ ಬರ್ತೀವಿ. ಎಷ್ಟು ಎಷ್ಟು?
ಅವು ಬರ್ಬೋದಲ್ರಿ. ಅಂದ್ರೆ ಅವರು ಫಿಫ್ಟಿ ಬರ್ಬೋದು, ಅವರು ಫಿಫ್ಟಿ ಬರ್ಬೋದು.
ಯೋ ಇಪ್ಪತ್ನಾಲ್ಕು ಬಂದ್ಮೇಲೆ ಫಿಫ್ಟಿ ಅಂದ್ರೆ ನಲ್ವತ್ತೆಂಟು ಆಯ್ತಾ? ಇರೋದೇ ಇಪ್ಪತ್ತೆಂಟು ಕಣು, ಯಾಕೋ ಹಿಂಸೆ ಕೊಡ್ತೀವಿ ಜನಕ್ಕೆ.
ಆಯ್ತು,
ಸರಿ, ಚಿಕ್ಕೋಡಿಲಿ ಯಾರು ಗೆಲ್ತಾರೆ ಹೇಳು?
annasaheb jolle.
ಯಾಕೆ ಕಾಂಗ್ರೆಸ್ ಯಾಕೆ ಗೆಲ್ಲಲ್ಲ ಇಲ್ಲಿ?
ಕಾಂಗ್ರೆಸ್ ಓಟ್ ಹಾಕ್ಬೇಕಲ್ಲ.
ಓಟ್ ಹಾಕಲ್ಲ, ಅದು ಗೆಲ್ಲಲ್ಲ ಅಂತ ಹೇಳ್ತಾರೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.